ಹಲೋ ಫ್ರೆಂಡ್ಸ್, ಮುದ್ದಾಗಿರುವಂಥ ಲಾಂಗ್ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಚಿನ್ನದಲ್ಲೂ ಸಿಗುತ್ತೆ ಅಥವಾ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ. ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಡಿಸೈನು ತ್ರೀ ಲೇಯರಲ್ಲಿ ಕಂಪ್ಲೀಟಾಗಿ ಮಾಡಿದ್ದಾರೆ. ಲಾಂಗ್ ಸರ ಮಾಡಿಸ್ಕೊಬೇಕು ಅನ್ನೋರಿಗೆ ನೋಡಿ, ತುಂಬ ಅದ್ಭುತವಾದ ಕಲೆಕ್ಷನ್ನು. ಇಪ್ಪತ್ತ ಸಾರಿ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಬೆಳ್ಳಿಲಿ ಸಿಗ್ತಾ ಇದೆ. ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿಲಿ ಸಹ ಸಿಗ್ತಾ ಇದೆ. ಫ್ರೆಂಡ್ಸ್, ಮಿಸ್ ಮಾಡ್ಕೊಂಬೇಡಿ. ನೀವೇನಾದರೂ ಬೆಳ್ಳಿಲಿ ತೊಗೊಳ್ತೀವಿ ಅಂದರೆ ಸೊ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ವಿಸಿಟ್ ಕೊಡಿ. ಎಲ್ಲ ರೀತಿಯ ಬೆಳ್ಳಿಯ ಒಡವೆಗಳು ಸಿಗ್ತಾ ಇದ್ದಾವೆ. ಗ್ಯಾರಂಟಿ ಇರುತ್ತೆ, ಯಾವುದೇ ರೀತಿಯ ಬಣ್ಣ ಹೋಗಲ್ಲ. ಲಾಂಗ್ ಸರ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಕೊಡಿ ಫ್ರೆಂಡ್ಸ್. ಬರೀ ಐದು ಗ್ರಾಮಲ್ಲಿ ನೆಕ್ಲೆಸ್ ಸಿಗ್ತಾ ಇದೆ. ಐದು ಗ್ರಾಮಲ್ಲಿ ನಿಜವಾಗ್ಲೂ ನೆಕ್ಲೆಸ್ ಸಿಗುತ್ತಾ ಅನ್ನೋರಿಗೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ವಾದಿರಾಜ್ ಜ್ಯುವೆಲರ್ಸ್ ಹಾನಗಲ್ ಅವರ ಒಂದು ಶಾಪಲ್ಲಿ ಐದು ಗ್ರಾಮಲ್ಲಿ ರೆಡಿ ಮಾಡಿರುವಂಥ ನೆಕ್ಲೆಸ್ ತೋರಿಸ್ತಾ ಇದ್ದಾರೆ. ನಿಮಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಐದು ಗ್ರಾಮಲ್ಲಿ ಯಾವ ಥರ ನೆಕ್ಲೆಸ್ ಮಾಡಿದ್ದಾರೆ ಡಿಸೈನ್ ನೋಡಿ. ಇಲ್ಲ ಈ ಡಿಸೈನ್ ಬೇಡ ಅಂದರೆ ಬೇರೆ ಡಿಸೈನ್ ಸಹ ಮಾಡಿಸ್ಕೊಡ್ತಾರೆ. ಪಿಂಕ್ ಕಲರು ಸ್ಟು ಹವಳ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಡಿಸೈನ್ಸು. ಸಾಕು, ಈ ರೀತಿಯ ಒಂದು ಮುದ್ದಾಗಿರುವಂಥ ಡಿಸೈನ್ಸ್ ಕಂಪ್ಲೀಟಿ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದಾರೆ. ಐದು ಗ್ರಾಮಲ್ಲಿ ಮಾಡಿಸ್ಕೋತೀವಿ ಅನ್ನೋರು ಐದು ಗ್ರಾಮಲ್ಲಿ ಆರಾಮಾಗಿ ಮಾಡಿಸ್ಕೊಬೋದು. ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಳ್ಳಿ ಫ್ರೆಂಡ್ಸ್. ಈ ಒಂದು ಇಯರಿಂಗ್ಸ್ ಬಂದ್ಬಿಟ್ಟು ಮೂರುವರೆ ಗ್ರಾಮಲ್ಲಿ ಸಿಗ್ತಾ ಇದೆ. ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಮೂರುವರೆ ಗ್ರಾಮಲ್ಲಿ ಆರಾಮಾಗಿ ಮಾಡಿಸ್ಕೊಬೋದು. ಮೂವತ್ತೆಂಟು ಸಾವಿರದ ಚಿಲ್ಲರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನಪ್ಪ ಇದ್ರೆ ಸ್ಟೋನ್ ಆಗಿರ್ಬೋದು, ಜೋಡ ವರ್ಕು ಯಾವುದೂ ಹಾಕಿಲ್ಲ. ಪ್ಲೈನ್ ಆಗಿರೋ ಇಯರಿಂಗ್ಸ್ನ ಮಾಡಿಸ್ಕೊಳ್ಳಿ. ನೀವು ಎಷ್ಟು ಬೆಲೆಗೆ ತೊಗೊಂಡಿರ್ತೀರೋ ಅಷ್ಟೇ ಬೆಲೆಗೆ ಹಾಕಿಸ್ಕೊಳ್ತಾರೆ. ಅದೊಂದು ಅನುಕೂಲಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಬಾತ್ಕೋಳಿ ಇಯರಿಂಗ್ಸು. ಕೆಳಗಡೆ ಲೋಲಾಕ್ ಬಂದಿದೆ, ಅದ್ರ ಕೆಳಗಡೆ ಒಂದು ಸ್ಮಾಲು ಲೋಲಾಕ್ ಥರ ಕೊಟ್ಟಿದ್ದಾರೆ. ಶೇಕ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇಯರಿಂಗ್ಸ್ ಇದು. ಹಾಕ್ಕೊಂಡ್ರಂತೂ ತುಂಬ ಒಂದು ಮುದ್ದಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮಿಸ್ ಮಾಡ್ಕೊಂಬೇಡಿ. ಡಿಸೈನ್ಸ್ ವೆರೈಟಿ ಡಿಸೈನ್ಸ್ ಇದು. ಮೂರುವರೆ ಗ್ರಾಮಲ್ಲಿ ಸಿಗುವಂತಹ ಇಯರಿಂಗ್ಸು ನೋಡಿ. ಕಲೆಕ್ಷನ್ನು ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ. ವೆಯ್ಟ್ ಬಂದ್ಬಿಟ್ಟು ಟೂ ಪಾಯಿಂಟ್ ನೈನ್ ಅಂತ ತೋರಿಸ್ತಾ ಇದ್ದಾರೆ. ಸೊ ನಾನು ಒರಿಜಿನಲ್ ಗ್ರಾಮಲ್ಲಿ ಹೇಳಬೇಕು ಅಂದರೆ ಮೂರುವರೆ ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಒಂದು ಸ್ವಲ್ಪ ಏನು ಬಾಳಿಕೆ ಬರುತ್ತೆ. ಈಗ ಸ್ವಲ್ಪ ಇಯರಿಂಗ್ಸ್ ನಾವು ಹಾಕ್ಕೊಂಡು ಮಲಿಕೊಂಡೇ ಇದ್ದರೆ ಸ್ವಲ್ಪ ತಿರ್ಪ ತಗ್ಗೋಗೋದು, ಸೊ ಲೋಲಾಕ್ ಕಳ್ಚ್ಕೊಳೋದು ಈ ರೀತಿ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಗುಂಡಿನ ಸರ ಬಂದ್ಬಿಟ್ಟು ಮೂವತ್ತೆರಡು ಗ್ರಾಮಿಂದ ರೆಡಿ ಆಗ್ತಾ ಇದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಸಿಗ್ತಾ ಇದೆ. ಎಲ್ಲರೂ ಸಹ ನಿಮಗೆ ಗೊತ್ತಿರುತ್ತೆ, ಈ ರೀತಿಯ ಒಂದು ಗುಂಡಿನ ಸರ ನೂರು ನೂರೈವತ್ತು ರೂಪಾಯಿಗೆ ಎಲ್ಲರೂ ಸಹ ತೊಗೊಂಡು ಹಾಕೊಂಡಿದ್ರು. ಆದರೆ ಈಗ ಇದನ್ನು ಚಿನ್ನದಲ್ಲಿ ಮಾಡಿಸ್ಕೊಳ್ಳೋರು ತುಂಬ ಜನ ಜಾಸ್ತಿ ಆಗಿದ್ದಾರೆ. ನಿಮಗೂ ಸಹ ಹೇಳ್ತಾ ಇದ್ದೀನಿ, ಮೂವತ್ತೆರಡು ಗ್ರಾಮ್ಗೆ ಆರಾಮಾಗಿ ಮಾಡಿಸ್ಕೊಬೋದು ಈ ರೀತಿಯ ಒಂದು ಗುಂಡಿನ ಸರ. ಮಿಸ್ ಮಾಡ್ಕೊಂಬಿಡಿ, ತುಂಬ ಮುದ್ದಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಮಧ್ಯದಲ್ಲಿ ಗುಂಡು ಗುಂಡು ಮತ್ತು ಬ್ಲ್ಯಾಕ್ ಮಣಿ ಬಂದಿರೋದ್ರಿಂದ ಕರಿಮಣಿ ಥರನೇ ಕಾಣಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಒಂದ್ಸಲಿ ಪ್ರೇಮ್ ಶಿವ ಜ್ಯುವೆಲರ್ಸ್ ಶಾಪ್ಗೆ ವಿಸಿಟ್ ಕೊಡಿ.